ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಬಟ್ಟೆಗಳನ್ನು ನಾವು ಹೇಗೆ ನೀಟಾಗಿ ಹ್ಯಾಂಗರ್ಗೆ ಹಾಕಿ ಹ್ಯಾಂಗ್ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನೆಲ್ A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೇಗೆ ಹ್ಯಾಂಗರ್ ಮಾಡಿ ಹಾಕ್ಕೋಬೋದು ಅಂತ ನೋಡೋಣ. ನೋಡಿ, ಬಟ್ಟೆಗಳನ್ನು ಹ್ಯಾಂಗರ್ಗೆ ಹಾಕಿ ಇಡುವುದು ಕೆಲವರಿಗೆ ಅಕ್ಷರಶಃ ಕಷ್ಟದ ಕೆಲಸವೇ ಸರಿ. ಇವಾಗ ನೋಡಿ, ಒನ್ ಬೈ ಒನ್ ನೋಡೋಣ. ಫಸ್ಟು ಸ್ವೆಟರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಸ್ವೆಟರನ್ನು ಮಾಮೂಲಿಯಾಗಿ ಎಲ್ಲ ಹೀಗೆ ಹ್ಯಾಂಗರ್ಗೆ ಹಾಕಿ ಇಡ್ತೀವಿ. ನೋಡಿ, ಹೀಗೆ ಹಾಕೋದ್ರಿಂದ ಲೆಂತು ಸಹ ಜಾಸ್ತಿ ಇರುತ್ತೆ, ಮತ್ತು ಕೆಳಗಡೆ ಇಟ್ಟಿರೋ ಬಟ್ಟೆಗೂ ಸಹ ತಾಗತ್ತೆ, ಮತ್ತು ನೋಡೋದಕ್ಕೂ ಶಿಸ್ತಾಗಿ ಕಾಣಿಸೋದಿಲ್ಲ. ಇದನ್ನು ಹೇಗೆ ಮಾಡಿ ನೀಟಾಗಿ ಹ್ಯಾಂಗರ್ಗೆ ಮಾಡ್ಕೊಳ್ಳೋಣ ಈಗ ನೋಡಿ, ಹೀಗಿಟ್ಕೊಂಡು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಈ ಸ್ಲೀವ್ಸ್ ಭಾಗ ಏನಿರುತ್ತೆ ಕರೆಕ್ಟಾಗಿ ಹೀಗೆ ಬರಬೇಕು. ನಂತರ ನೀವು ಹ್ಯಾಂಗರ್ನ ಈ ಪಾರ್ಟಲ್ಲಿ ಇಟ್ಕೋಬೇಕು. ಹೀಗೆ ನೋಡಿ, ಹೀಗೆ ಹೀಗಿಟ್ಕೊಂಡು ನಂತರ ಹೀಗೆ ಮತ್ತು ಹೀಗೆ ಫೋಲ್ಡ್ ಮಾಡಬೇಕು. ಅಂದರೆ ಹ್ಯಾಂಗರ್ನ ಒಳಗಡೆ ಯಾವುದೇ ರೀತಿಯಲ್ಲಿ ಹಾಕೋ ಅಗತ್ಯ ಇಲ್ಲ. ನೋಡಿ, ಬ್ಯಾಕ್ ಸೈಡು ಈ ರೀತಿ ಕಾಣಿಸುತ್ತೆ. ನಮಗೆ ಲೆಂತ್ ಸಹ ಜಾಸ್ತಿ ಬರೋಲ್ಲ. ಸ್ವೆಟರ್ ಒಂದೇ ಅಲ್ಲ, ನಮ್ಮ ಹತ್ರ ಇರೋ ಜಾಕೆಟ್ಗಳನ್ನು ಸಹ ಇದೇ ರೀತಿಯಲ್ಲಿ ಹಾಕಿ ಇಟ್ಕೋಬೋದು. ನೋಡೋದಕ್ಕೂ ಸಹ ಸುಂದರವಾಗಿ ಕಾಣಿಸುತ್ತೆ. ನಮಗೆ ಜಾಗ ಸಹ ತುಂಬ ಸ್ಪೇಷಿಯಸ್ ಆಗಿ ಇರುತ್ತೆ. ನೀಟಾಗಿ ಹಾಕ್ಕೊಂಡು ಇಟ್ಕೋಬೋದು. ಇವಾಗ ಇದು ಒಂದಾಯ್ತಲ್ವಾ. ನೆಕ್ಸ್ಟು ನೋಡಿ, ಈ ರೀತಿಯ ಸ್ವಲ್ಪ ಲೆಂತ್ ಇರುವಂತಹ ಟಾಪ್ಗಳು ನಮ್ಮ ಬಳಿ ಇರುತ್ತೆ. ಇದನ್ನು ಸಹ ಹೀಗೆ ಹ್ಯಾಂಗ್ ಮಾಡೋದು ಕಷ್ಟ ಆಗತ್ತೆ. ಕೆಳಗಡೆ ಬಟ್ಟೆಗೆಲ್ಲ ಬಟ್ಟೆಯನ್ನೆಲ್ಲ ಫೋಲ್ಡ್ ಮಾಡಿಟ್ರೆ ತಾಗತ್ತಲ್ವ. ನೋಡಿ, ಇವಾಗ ಹೀಗೆ ಹಾಕಿಟ್ಕೊಂಡು ಹಾಕ್ಕೋಬೇಕು. ನಂತರ ನೋಡಿ ಇಲ್ಲಿ ಒಮ್ಮೆ ನೀಟಾಗಿ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ನೆಕ್ಸ್ಟು ಹೀಗೆ ನೋಡಿ, ಇದು ಈ ಹ್ಯಾಂಗರ್ ಒಳಗಡೆಯಿಂದ ಹೀಗೆ ಹಾಕಿ ನೀಟಾಗಿ ನಾವು ಇಲ್ಲಿ ಫೋಲ್ಡಿಂಗ್ ಮಾಡಿರೋದನ್ನು ಎಲ್ಲ ಕ್ಲೀನಾಗಿ ಓಪನ್ ಮಾಡ್ಕೊ. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಈಗ ನೆಕ್ಸ್ಟು ಜೀನ್ಸ್ ಪ್ಯಾಂಟ್ಗಳನ್ನು ಹೇಗೆ ಇಟ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಜೀನ್ಸ್ ಪ್ಯಾಂಟನ್ನು ಅಷ್ಟೇ ನೋಡಿ, ಈ ರೀತಿ ಬಟನ್ನೆಲ್ಲ ಹಾಕ್ಕೋಬೇಕು ಫಸ್ಟು. ನಂತರ ಜಿಪ್ ಏನಾದ್ರು ಓಪನ್ ಆಗಿದ್ದರೆ ಜಿಪ್ಪನ್ನು ಸಹ ನೀಟಾಗಿ ಹಾಕ್ಕೋಬೇಕು. ನಂತರ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಹೀಗೆ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಹೀಗೆ ಮಾಡ್ಕೋಬೇಕು. ಐರನ್ ಮಾಡಿರೋದಾದರೆ ಚೆನ್ನಾಗೇ ಇರುತ್ತೆ, ಕ್ಲೀನಾಗಿ ಕೂರುತ್ತೆ. ಈಗ ನೋಡಿ, ಹ್ಯಾಂಗರ್ನ ತೊಗೊಂಡಿದ್ದೀನಿ. ಹ್ಯಾಂಗರ್ನ ಹೀಗೆ ಹಾಕ್ತಾಯಿದ್ದೀನಿ. ಕೆಳಗಡೆಯಿಂದ ಹಾಕ್ಕೋಬೇಕು. ನೋಡಿ, ಈ ಇಷ್ಟು ಲೆಂತ್ ಇದ್ದರೆ ಸಾಕಾಗತ್ತೆ. ನಂತರ ಈ ಪಾರ್ಟ್ ಏನಿರುತ್ತೆ, ಈ ಪಾರ್ಟ್ ಬೆಲ್ಟ್ ಹಾಕೋದಲ್ಲಿ ಜಾಗ ಇರತ್ತಲ್ವ, ಇದನ್ನು ತಗೊಂಡ್ಬಿಟ್ಟು ನಾವು ಹೀಗೆ ಇದ್ರ ಒಳಗಡೆ ಹಾಕ್ಕೋಬೇಕು. ನಂತರ ಇಲ್ಲೇನಾದ್ರು ಲೆಂತನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದಿದ್ದರೆ ಮಾಡ್ಕೋಬೋದು. ನೋಡಿ ಎಷ್ಟು ಕ್ಲೀನಾಗಿ ಹಾಕ್ಕೋಬೋದು ಅಂತ. ಹ್ಯಾಂಗ್ ಮಾಡಿದ್ರೂ ಅಷ್ಟೇ ಕ್ಲೀನಾಗಿ ಹೀಗೆ ಇರುತ್ತೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ಜಾಗನೂ ಸಹ ನಮಗೆ ಇನ್ನೂ ಅನೇಕ ಬಟ್ಟೆಗಳನ್ನು ಸಹ ನಾವು ಹ್ಯಾಂಗ್ ಹ್ಯಾಂಗರ್ಗೆ ಹಾಕಿ ಜೋಡಿಸಿ ಇಟ್ಕೋಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಟ್ಟೆನ ಹ್ಯಾಂಗರ್ಗೆ ಹೇಗೆ ಹಾಕಿಟ್ರೆ ನಮಗೆ ನೀಟಾಗಿ ಕಾಣಿಸುತ್ತೆ ಅನ್ನೋದು ಗೊತ್ತಾಯ್ತಲ್ವಾ. ಈ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.